ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕನ್ನಡ ರತ್ನ ಟಿವಿಗೆ ಸ್ವಾಗತ. ಶಾಲಾ ಮಕ್ಕಳಿಗೆ ಸ್ವೆಟರ್ ಹಾಗೂ ಬ್ಯಾಗ್ಗಳ ವಿತರಣಾ ಕಾರ್ಯಕ್ರಮ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದ ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಅಡಿ ಪಿಎಂ ಶ್ರೀ ಸರ್ಕಾರಿ ಉರ್ದು ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಮಕ್ಕಳಿಗೆ ಸ್ಕೂಲ್ ಬ್ಯಾಗ್ ಹಾಗೂ ಸ್ವೆಟರ್ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಕಾರ್ಯಕ್ರಮದಲ್ಲಿ ಶಾಸಕ ಜಗದೀಶ ಗುಡುಗುಂಟಿ, ಪ್ರೌಢಶಾಲಾ ವಿಭಾಗದ ಎಸ್ಡಿಎಂಸಿ ಅಧ್ಯಕ್ಷ ಹಾಜಿ ಮುಸ್ತಾಕ್ ಅಪರಾಧ್, ಮೌಲಾನಾ ಮಂಜೂರ್ ಆವಟಿ, ನಗರಸಭೆ ಸದಸ್ಯ ಕುಶಾಲ್ ವಾಗ್ಮೋರೆ, ಅಜಯ್ ಕಡ್ಪಟ್ಟಿ, ಮಲ್ಲು ದಾನಿಗೊಂಡ, ಮಲ್ಲು ಮಠ್, ಕಾಸಿಬಾಯಿ ಹುಗಾರ್, ಆರಿಫ್ ಪೆಂಡಾರಿ, ಮೊಹಮ್ಮದ್ ಪಾರತ್ನಹಳ್ಳಿ, ಮುಖ್ಯ ಶಿಕ್ಷಕಿ ಭಾರತಿ ದೊಡ್ಮನಿ ಸೇರಿದಂತೆ ವೇದಿಕೆ ಮೇಲಿನ ಸದಸ್ಯರು ಮಕ್ಕಳಿಗೆ ಸ್ವೆಟರ್ ಹಾಗೂ ಬ್ಯಾಗ್ಗಳನ್ನು ವಿತರಣೆ ಮಾಡಿದರು. ತದನಂತರ ಶಾಸಕ ಜಗದೀಶ್ ಗುಡುಗುಂಟಿ ಹಾಗೂ ಮುಖ್ಯ ಶಿಕ್ಷಕಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಇನ್ನು ಈ ಕಾರ್ಯಕ್ರಮದ ಸ್ವಾಗತವನ್ನ ಜುಲ್ಫಿಕರ್ ಕೊಡತಿ ಮಾಡಿದರೆ, ನಿರೂಪಣೆ ಸಂಜು ಪಾಂಚಾಳ್ ಮಾಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಸದಸ್ಯರಾದ ವಸೀಂ ಹವಾಲ್ದಾರ್, ರಫೀಕ್ ಕಲಾದ್ಗಿ, ರಫೀಕ್ ಬಾರಿಗಡ್ಡಿ ಹಾಗೂ ಶಾಲಾ ಶಿಕ್ಷಕರು, ಮುಖಂಡರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಸಂಪಾದಕರು ಮುಸ್ತಫಾ ನದಾಫ್, ಜಮಖಂಡಿ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ, ಇದು ಕನ್ನಡ ರತ್ನ ಟಿವಿ. ನಮಸ್ಕಾರ.
ಭಾರತ ಮಾತೆಯಲ್ಲಿ ನಮಸ್ಕರಿಸುತ್ತಾ, ಶಾರದೆ ಮಾತೆಯಲ್ಲಿ ನಮಸ್ಕರಿಸುತ್ತಾ, ಅಲ್ಲ ದೇವರಲ್ಲಿ ಕೂಡ ನಮಸ್ಕರಿಸುತ್ತಾ, ಇವತ್ತಿನ ವಿಶೇಷವಾದ ಸಭೆ ಪಿಎಂ ಶ್ರೀ ಸರ್ಕಾರಿ ಉರ್ದು ಮಾಧ್ಯಮ ಪ್ರಾಥಮಿಕ ಶಾಲಾ ಹಾಗೂ ಪ್ರೌಢಶಾಲೆಯ ಇವತ್ತು ಇಲ್ಲಿ ಸ್ವೆಟರ್ಗಳನ್ನು ಕೊಡುವಂತಹ ಸಮಾರಂಭ. ಈ ಸಮಾರಂಭದ ವೇದಿಕೆ ಮೇಲೆ ಉಪಸ್ಥಿತಿರುವ ಎಸ್ಡಿಎಂಸಿ ಅಧ್ಯಕ್ಷರಾದಂತಹ ಮಂಜೂರ್ ಔಟಿಯವರು, ಮುಸ್ತಾಕ್ ಅಫರಾದ್ ಅವರೇ ಹಾಗೂ ಹೆಡ್ ಮಾಸ್ಟರ್ ಆದಂತಹ ದೊಡ್ಡಮಣಿಯವರೇ, ಇನಾಮದಾರ್ ಮೇಡಮ್ ಅವರೇ, ಕಾಶಿಬಾಯಿ ಅವರೇ, ಪಂಡಾರಿ ಅವರೇ ಹಾಗೂ ಅಜಯ ಕರ್ಪಟ್ಟಿ ಅವರೇ, ಮಲ್ಲು ದಾನಗೊಂಡವರೇ ಹಾಗೂ ಮಲ್ಲು ಪಠಾದ್ ಅವರೇ, ಪೆಂಡಾರಿ ಅವರೇ ಮತ್ತು ಕುಶಾಲ್ ವಾಗ್ಮಾರಿ ಅವರೇ, ಅವರಿವರೆನ್ನದೇ ಉಪಸ್ಥಿತಿರುವ ಎಲ್ಲ ಗಣ್ಯಮಾನ್ಯರೇ, ಗುರುಗಳೇ, ಗುರು ಮಾತೆಯರೇ, ಮುದ್ದು ಮಕ್ಕಳೇ, ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಮಾತಾಡ್ಬೇಡ್ರಿ ಇಲ್ಲಿ. ಏ, ಮಾತಾಡ್ಬೇಡ್ರಿ, ಮಾತಾಡ್ಬೇಡ್ರಿ. ಬಹಳ ಚಂದಾಗಿ ಕತೆ ಕತೆ ಕೇಳಿ ಇಲ್ಲಿ. ಏ, ಮಾತಾಡ್ಬೇಡ್ರಿ. ಕತೆ ಕತೆ ಕೇಳ್ರು, ಕತೆ ಕೇಳ್ರು ಹೋಗ್ರು. ಈಗ ಭವ್ಯ ಭಾರತದ ಭವಿಷ್ಯತ್ತು ತಾವಾಗಿದ್ದೀರಿ. ಇಡೀ ವಿಶ್ವದಲ್ಲಿ ಭಾರತ ದೇಶ ಉತ್ತುಂಗಕ್ಕೆ ಹೋಗ್ತಾ ಇದೆ. ಪೂರ್ತಿ ಎಲ್ಲದರಲ್ಲಿಯೂ, ಆಹಾರದಲ್ಲಿ, ಸಂರಕ್ಷಣೆಯಲ್ಲಿ, ಆರೋಗ್ಯದಲ್ಲಿ, ಶಿಕ್ಷಣದಲ್ಲಿ ಎಲ್ಲವೂ ಸ್ವಾವಲಂಬಿಯಾಗಿದೆ. ಅಷ್ಟೇ ಅಲ್ಲ, ಆರ್ಥಿಕ ಸ್ಥಿತಿಯಲ್ಲಿ ಕೆಳಗಿದ್ರೂ ಕೂಡ ಇವತ್ತಿನ ದಿನಮಾನದಲ್ಲಿ ಇಡೀ ಭಾರತ ದೇಶ ಮೂರನೇ ಸ್ಥಾನಕ್ಕೆ ಬಂದಿದೆ. 15ನೇ ಸ್ಥಾನಕ್ಕಿದ್ದವರು ಎತ್ತರಕ್ಕೆ ಮೂರನೇ ಸ್ಥಾನಕ್ಕೆ ಬಂದಿದ್ದಾಗಿದೆ. ಸ್ವಯಂ ರಕ್ಷಣೆ, ಸ್ವಚ್ಛ ಭಾರತ, ನಿರ್ಭರ ಭಾರತ, ಆತ್ಮ ಭಾರತ ಎಂಬ ಈ ನಮ್ಮ ಕೇಂದ್ರ ಸರ್ಕಾರ ಒಂದು ಹಾಕಿಕೊಟ್ಟಂತ ಪಾಠಗಳಲ್ಲಿ ನಾವು ಒಳ್ಳೆಯ ಅವ್ರು ಹೇಳಿದ ಹಾಗೆ ನಡೀತಾ ಇದ್ದೇವೆ. ನಾನೇ ಎಳೆದು ಮಕ್ಕಳನ್ನು ಮೇಲಕ್ಕೆ ಎತ್ತುವಂತ ಪ್ರಯತ್ನ ಇವತ್ತು ಗುರುಗಳು ಗುರುಮಾತೆಯರು ಮಾಡ್ತಾ ಇದ್ದಾರೆ. ಅವ್ರು ಮಾಡ್ಲೇಬೇಕು. ದೇವರ ಕರ್ತ ಮಾಡದೆ ಹೋದಲ್ಲಿ ಮಹಾ ಪಾಪ ಕೂಡ ಆಗ್ತದ. ನಾವು ಫ್ಯಾಕ್ಟ್ರಿ ಕಟ್ತೀವಿ, ನಾವು ಫ್ಯಾಕ್ಟ್ರಿಯಲ್ಲಿ ಅದ್ರಲ್ಲಿ ಉತ್ಪನ್ನ ಸರಿ ಬರ್ಲಿಕ್ಕಂದ್ರ ಆ ಒಂದು ಬರ್ಲಾರ್ದ ಪದ್ದು ನಾವು ಸಕ್ಕರೆ ಆಗ್ಲಿ, ಅದು ಉತ್ಪನ್ನ ಸರಿ ಆಗ್ಲಿಕ್ಕಂದ್ರ, ಕ್ವಾಲಿಟಿ ಸರಿ ಇರ್ಲಿಕ್ಕಂದ್ರ ಮತ್ತ ಅದನ್ನ ಕಲಿಸಿ, ಮತ್ತ ಅದನ್ನ ಬೆರೆಸಿ, ಮತ್ತ ಅದನ್ನ ಕುದಿಸಿ, ಮತ್ತು ಸ್ವಚ್ಛವಾದ ಶುಭ್ರವಾದ ಸಕ್ಕರೆ ಹೊರಗೆ ಆಗಿ ಬರ್ತದ. ಆದ್ರೆ ಈ ಒಂದು ಶೈಕ್ಷಣಿಕ ಇಂಡಸ್ಟ್ರಿಯಲ್ಲಿ ಇವತ್ತು ಮಕ್ಕಳು LKG ಬರ್ತಾರ, 10ನೇ ಅಥವಾ 12ನೇ ತಾರೀಕಿಗೆ ಹೊರಗೆ ಬರ್ತಾರ. ಈ ಹೊರಗೆ ಬರುವಂತ ದೇವರ ಕರ್ತ ಕೆಟ್ಟ ಅಂದ್ರೆ ನೀವು 12ನೇ ತಾರೀಕು 10ನೇ ತಾರೀಕು ಅಂತ ಕೆಟ್ಟ ಮತ್ತೆ ವಾಪಸ್ LKG ಕೊಡ್ಸಾಕ ಬರಂಗಿಲ್ಲ ನಿಮಗೆ. ನೀವು ಒಮ್ಮೆ 10ನೇ ತಾರೀಕು ನೀವು ಹೊರಗೆ ಬಂದ್ರಿ 10ನೇ ತರಗತಿಯಿಂದ ಮತ್ತೆ ಅಕಸ್ಮಾತ್ ಸರಿಯಾಗಿ ನೀವು ಅಭ್ಯಾಸ ಮಾಡ್ಲಿಕ್ಕಂದ್ರ ವಾಪಸ್ LKG ಹಾಕಕ್ ಬರಂಗಿಲ್ಲ. ಅದು ಒಂದ್ ಕೆಟ್ಟ ಹೋಗೈತೆ ಅದು. ಅದಕ್ಕ ಈ ತಮ್ಮ ಈ ಅವಧಿಯಲ್ಲಿ ಒಳ್ಳೆಯ ಜ್ಞಾನ, ಯಾಕಂದ್ರೆ ಇವತ್ತು ವಿಜ್ಞಾನ ಪ್ರತಿ ದಿನ ಕೂಡ ಅದಕ್ಕೆ ಡೆವಲಪ್ಮೆಂಟ್ ಆಗ್ತಾ ಇದೆ. ಇವತ್ತು ಸ್ಪರ್ಧಾತ್ಮಕ ಯುಗದಲ್ಲಿ, ವೈಜ್ಞಾನಿಕ ಯುಗದಲ್ಲಿ ನಾವು ಕೂಡ ಬಹಳಷ್ಟು ಪ್ರಯತ್ನ ಪಟ್ಟು ಬಹಳ ಬರ್ಬೇಕಾಗ್ತದೆ. ಅದಕ್ಕೆ ಶಾಲೆ ಮೊದಲು ನಮ್ಮ ಮನೆ ಮೊದಲು ಪಾಠಶಾಲೆ ಆದ್ರೂ ಅಲ್ಲಿ ಸಂಸ್ಕಾರ ಬೆಳೀತಾ ಇದ್ರು ಕೂಡ ಮುಂದಿನ ದಿನಮಾನದಲ್ಲಿ ಕೂಡ ಇವತ್ತು ಶಾಲೆಗಳ ಪಾತ್ರ, ಕಾಲೇಜುಗಳ ಪಾತ್ರ ಬಹಳ ದೊಡ್ಡದಾಗಿದೆ. ಅದರಲ್ಲಿ ನೀವು ಶಾಲೆ ಕಾಲೇಜುಗಳು ಬರೀ ಕಟ್ಟಡ ಅಲ್ಲ, ಅಲ್ಲಿ ಕಲಿಸುವಂತ ಎಲ್ಲ ಗುರುಗಳ ಗುರುಮಾತೆಯರು ಅವರ ಕಾರ್ಯ ಮಹಾನವಾದದ್ದು, ಪವಿತ್ರವಾದದ್ದು. ಅದಕ್ಕೆ ಗುರುಗಳು ಗುರುಮಾತೆಯರು ಮಕ್ಕಳನ್ನು ಸರಿಯಾಗಿ ಬೆಳೆಸಬೇಕು. ಶಾರೀರಿಕ ಸದೃಢ ಜೊತೆಗೆ ಮಾನಸಿಕ ಸದೃಢತೆ, ವೈಜ್ಞಾನ ಸದೃಢತೆ ಎಲ್ಲದರಲ್ಲಿ ಮುಂದೆ ಹೋಗುವಂತ ಕೌಶಲ್ಯಗಳು ಹೊರಬರುವಂತಹದ್ದು ಎಲ್ಲ ನೋಡಿಕೊಳ್ಳುವಂತ ಜವಾಬ್ದಾರಿ ಇವತ್ತು ಶಾಲೆಯ ಗುರುಗಳು ಗುರುಮಾತೆಯರಿಗಿದೆ. SDMC ಎಲ್ಲ ಸದಸ್ಯರು ಕೂಡ ಇದೆ ಅಂತ ತಿಳಿಪಡಿಸಿ, ಈ ಒಂದು ಶಾಲೆಗೆ 750 ಮಕ್ಕಳು ಇಲ್ಲಿ ಓದ್ತಾ ಇದ್ದಾರೆ. ಕೊಠಡಿಗಳು ಬಹಳಷ್ಟು ಕಡಿಮೆ ಇದಾವು ಮತ್ತು ಆಟದ ಮೈದಾನ ಇಲ್ಲ, ಬಸ್ಗಳು ಬಹಳ ಬೇಕಾಗ್ಯಾವು, ಕುಡಿಯ ನೀರಿನ ವ್ಯವಸ್ಥೆ ಕೂಡ ಆಗ್ಬೇಕಾಗಿದೆ. ಸದ್ಭಾವನಾ ಕಟ್ಟಡ ಇಲ್ಲಿ ಅಲ್ಲೇ ನಿರ್ಮಾಣ ಆಗಿದೆ, ಇನ್ನುವರೆಗೆ ಅದು ಓಪನಿಂಗ್ ಆಗಿದೆ. ನನಗೆ ಇವತ್ತು ನನಗೆ ನಿರ್ದೇಶನಕ್ಕೆ ಬಂದದ, ಅದನ್ನ ಆದಷ್ಟು ಬೇಗ ಅದನ್ನು ಪ್ರಾರಂಭ ಮಾಡಿ ಉದ್ಘಾಟನೆ ಮಾಡಿಸಲು ನಾನು ಮಹಾ ಪ್ರಯತ್ನ ಮಾಡೇ ಮಾಡ್ತೇನೆ ಅಂತ ತಿಳಿಪಡಿಸಿ, ತಮಗೆ ಎಲ್ಲ ಅನುಕೂಲವಾಗಿ ತಮಗೆ ಈ ಒಂದು PMC ಈ ಒಂದು ಕೇಂದ್ರ ಸರ್ಕಾರದ ಅನುದಾನ ಕೂಡ ಇಲ್ಲಿ ಬರ್ತಾ ಇದೆ. ಅದು ಕೂಡ ಸಕಾಲದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಬರುವ ಹಾಗೆ ನಾನು ನೋಡ್ಕೋತೀನಿ ಅಂತ ತಿಳಿಪಡಿಸಿ, ಇವತ್ತು ಈ ಶಾಲೆಯಲ್ಲಿ ಕಲಿಯುವಂತ ಮಕ್ಕಳು ದೇಶದ ಒಂದು ಆಸ್ತಿಗಳಾಗಲಿ, ಒಂದು ಮುತ್ತು ರತ್ನಗಳಾಗಿ ಹೊರಹೊಮ್ಮಲಿ ಅಂತ ನಾನು ಪ್ರಾರ್ಥಿಸಿ, ಎಲ್ಲರಿಗೂ ಶುಭವನ್ನು ಕೋರಿ ನನ್ನ ಎರಡು ಮಾತಿಗೆ ವಿರಾಮನ ಕೊಡ್ತಾ ಇದ್ದೇನೆ.